ನಮಸ್ಕಾರ ವೀಕ್ಷಕರೇ. ಗುರುವರೇ, ನೀವು ವಿಸಿಟ್ ಮಾಡ್ತಿರ್ತಾರೆ ಕೆಲವು ಮನೆಗಳಿಗೆ.
ಹೌದು ಹೌದು
ಕೆಲವೊಂದು ವಿಚಾರಗಳಲ್ಲಿ ಮನೆಗಳಲ್ಲಿ ಕಿರಿಕಿರಿ ಗಲಾಟೆ ರೆಗ್ಯುಲರ್ ಇದ್ದೇ ಇರುತ್ತೆ, ಫ್ಯಾಮಿಲಿಗಳಲ್ಲಿ ಆಗುತ್ತೆ.
ಹೌದು ಹೌದು
ಆಮೇಲೆ ಇನ್ನೊಂದಷ್ಟು ವಿಚಾರಗಳು, ನಮ್ಮ ಹಳ್ಳಿಗಳಿಂದ ಸಿಟಿಗಳಿಗೆ ಹುಡುಗರು ಕೆಲಸಕ್ಕಂತ ಬಂದಿರ್ತಾರೆ, ಬ್ಯಾಚುಲರ್ಸ್, ಮದುವೆಗಳಿರಲ್ಲ ಏನಿರಲ್ಲ, ಎಲ್ಲೋ ಒಂದೊಂದು 4 ಜನ 5 ಜನ ಒಂದು ಕಡೆ ಒಂದು ಚಿಕ್ಕ ರೂಮ್ ಮಾಡ್ಕೊತ ಎಲ್ಲೋ ಒಂದು ಕಡೆ ಸ್ಟೇ ಆಗ್ತಾರೆ.
ಹೌದು ಸರ್, ಹೌದು ಹೌದು. ಹ್ಞೂ, ನಿಜ. ಹೌದು ಹೌದು
ಎಲ್ಲೋ ಹೋಟ್ಲಲ್ಲಿ ಊಟ ಮಾಡೋದು, ಇಲ್ಲ ಅಲ್ಲೇ ಏನೋ ಅವ್ರ ಕೈಲಾಗಿದ್ದು ಮಾಡ್ಕೊಂಡು ತಿನ್ನೋದು. ಬಟ್ ಅವರು ನೀಟ್ನೆಸ್ಸೇ ಇರಲ್ಲ ಕಂಪ್ಲೀಟ್.
ಹೌದು ಸರ್,
ಅವರು ಹೊರಗಡೆ ಬಂದಾಗ ಕೆಲಸದ್ದು ಏನೋ ಬಂದಾಗ ಫ್ರೆಶ್ ಆಗಿ ಬಂದಿರ್ತಾರೆ.
ಹೌದು ಹೌದು.
ಬಟ್ ಅವರು ರೂಮ್ಗಳಿಗೋ ಅವ್ರು ಇರೋ ಜಾಗಗಳಿಗೆ ಹೋದರೆ ಅಲ್ಲಿ ಅವರು ಎಲ್ಲಂದರೆ ಹೆಂಗಂದ್ರೆ ಹಂಗೆ ಬಿದ್ದಿರುತ್ತೆ, ನೀಟ್ನೆಸ್ ಇರಲ್ಲ.
ಹೋಗ್ಬಿಟ್ರೆ ಆಗಲ್ಲ. ಹೌದು,
ಸೊ ಇದೊಂದು ಸಮಸ್ಯೆ ಅವ್ರಿಗೆ ಕಾಣಿಸ್ತಾ ಇರ್ತಾವೆ. ದುಡ್ದಿದ್ದು ಎಷ್ಟೇ ದುಡಿಲಿ, 4 ಜನ ದುಡಿತಾ ಇರ್ತಾರೆ, ಫೈನಲ್ ಬಾಡಿಗೆ ಕಟ್ಟಕ್ಕೆ ಒದ್ದಾಡ್ತಾರೆ.
ನಿಜ ಸರ್, 100%.
ಯಾಕಂದ್ರೆ 4 ಜನದ ಪೇಮೆಂಟ್ ಬಂದರೂ ಕೂಡ ಆ ಬಾಡಿಗೆ ಮನೆಯವ್ರನ್ನ ತಪ್ಪಿಸ್ಕೊಂಡು ಅವರು ಸರಿಯಾದ ಬಾಡಿಗೆಗಳು ಕೊಟ್ಟಕ್ಕಾಗಲ್ಲ ಅಲ್ವಾ?
ಹೌದು, ಓಡಾಡೋಂಥ ಪರಿಸ್ಥಿತಿ ಸಿನಿಮಾಗಳೆಲ್ಲ ನೋಡಿರ್ತೀವಿ ನಾವು
ಸೊ ಈ ಆ ಸಿನಿಮಾಗಳಲ್ಲಿ ನಾವು ಅದು ಫ್ಯಾಕ್ಟೇ, ಅದು ತೋರಿಸಿರ್ತಾರೆ.
ಸುಮಾರು. ಹೌದು ಹೌದು
ಸುಮಾರು ಜನ ಈ ರೂಮ್ ಬ್ಯಾಚುಲರ್ಸ್ ಲೈಫ್ನ ನೀಟಾಗಿ ತೋರಿಸಿರ್ತಾರೆ, ಅದು ಒರಿಜಿನಲ್ ಹಂಗೆ ಇರ್ತಾರೆ ನಮ್ಮ ಹುಡುಗರು.
ಹೌದು ಹೌದು ಹೌದು
ಸೊ ಇದು ಏನಕ್ಕಾಗುತ್ತೆ? ಮತ್ತು ಮನೆಗಳಲ್ಲಿ ಗಂಡ ಹೆಂಡ್ತಿರ ಮಧ್ಯೆನೇ ಸಾಕಷ್ಟು ಸಮಸ್ಯೆಗಳು, ಕಲಹಗಳು ರೆಗ್ಯುಲರ್ ಇರ್ತವೆ. ಒಂದು ದಿವಸ ಆಗಿ ನಿಂತು ಹೋಗೋದು ಅದು ಬೇಡ, ಕಂಟಿನ್ಯೂ ಯಾವಾಗೂ ಗಲಾಟೆ ಜಗಳ.
ಹೌದು ಹೌದಾ ಹೌದಾ ಹೌದು ಹೌದು.
ಇವು ಒಂದು ಯಾವ ಥರ ನಿಮ್ಮ ಒಂದು ಅನಿಸಿಕೆ ಇದ್ರ ಬಗ್ಗೆ?
ನಾನು ಇದನ್ನು ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ಏನಂತಂದರೆ, ನಾನು ಅಬ್ಸರ್ವ್ ಮಾಡ್ದಂಗೆ ಹೊರಗಡೆ ಓಡಾಡ್ತಿರ್ತೀವಿ ಅಥವಾ ಕೇಸ್ ಮನೆಗೆ ಹೋಗ್ತೀವಿ, ಕೇಸ್ಗಳಿಗೆ ಆ ಮನೆಗಳಿಗೆ ವಿಸಿಟ್ ಕೊಡ್ತಿದ್ದಾಗ ಕೆಲವೊಂದು ಸ್ಟಾರ್ಟಿಂಗಲ್ಲಿ ಕಾಣಿಸ್ಕೊಳ್ಳೋದು ಎಲ್ಲರೂ ಸಂಸಾರ ಮನೆಗಳಲ್ಲಿ ಇರುವಂಥದ್ದು ಮನೆಗಳು, ಫ್ಯಾಮಿಲಿ ಮನೆಗಳಲ್ಲಿ ಗಂಡ ಹೆಂಡ್ತಿರದ್ದು ಕಲಹಗಳು ಜಾಸ್ತಿ ಆಗ್ತವೆ, ಡಿವೋರ್ಸ್ವರೆಗೂ ಹೋಗ್ತದೆ.
ಹ್ಞೂ ಹ್ಞೂ ಹೌದು.
ಅಥವಾ ಗಂಡ ಹೆಂಡ್ತಿದ್ದು ಏನೋ ಹಳೇದೆಲ್ಲ ಪ್ರೀವಿಯಸ್ ಏನಕ್ಕೆ ಅವ್ರದ್ದೇನೋ ವಿಚಾರಗಳಿರ್ತವೆ, ನೀನು ಅದನ್ನ ಪ್ರೀತಿ ಮಾಡ್ತಿದ್ದೆ, ಅವನ ಜೊತೆ ಓಡಾಡ್ತಿದ್ದೆ, ಇವಾಗ ಯಾಕೆ ಇದು ಮಾಡ್ತಿದ್ದೆ, ಅದು ಇದು ಅಂತ ಎಲ್ಲ ಒಂದಷ್ಟು ತೆಗಿತಾರೆ.
ಹ್ಞೂ ಹ್ಞೂ
ಮತ್ತು ಹುಡುಗಂದು ಅಷ್ಟೊಂದು ಬ್ಯಾಡ್ ಹ್ಯಾಬಿಟ್ಗಳಿರ್ತವೆ, ಆ ಗಂಡಂದು ತಪ್ಪಿರುತ್ತೆ, ಹೆಂಡ್ತಿದ್ದು ತಪ್ಪಿರುತ್ತೆ, ಇದನ್ನೇ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಹೋಗ್ತಿರುತ್ತೆ.
ಹ್ಞೂ ಹ್ಞೂ
ಇದ್ರ ನಡುವೆ ಏನಾಗ್ತಿರುತ್ತೆ, ಕಿತ್ತಾಡಿದ ಮೇಲೆ ವಶೀಕರಣ ಮಾಡ್ಕೊಳ್ಳೋಣ ಇಬ್ಬರ ನಡುವೆ ಚೆನ್ನಾಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಳ್ತಾರೆ.
ಹಾಂ, ಹೌದು. ಹ್ಞೂ
ಅದು ಸರಿಯಾದ ಪ್ರೊಸೀಜರಲ್ಲಿ ಆಗಿಲ್ಲ ಅಂದರೆ, ವಶೀಕರಣ ಆಗಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅದು ಇನ್ನೊಂದಷ್ಟು ಅಧ್ವಾನಗಳಾಗಿ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ
ಅದು ಹಂಗೂ ಆಗುತ್ತೆ.
ಓಕೆ. ಹ್ಞೂ
ಆಮೇಲೆ ಕೆಲವೊಂದು ಏನಾಗ್ಬಿಡುತ್ತೆ, ಗಂಡ ಹೆಂಡ್ತಿರು ಮನೆಗಳಲ್ಲಿ ಕೆಲವರು ಬ್ಯಾಚುಲರ್ ಹುಡುಗರಿಗೆ ಹೋದಾಗ ಅಥವಾ ಗಂಡನ ಫ್ಯಾಮಿಲಿ, ಗಂಡನ ಫ್ರೆಂಡ್ಗಳಾಗಲಿ ಅಥವಾ ಫ್ಯಾಮಿಲಿಗಳಲ್ಲಿರುವಂಥವ್ರು ಯಾರಾದರೂ ಹುಡುಗರುಗಳು ಅಥವಾ ಗಂಡಸರುಗಳು ಯಾರನ್ನ ಹೋದಾಗ ಅಲ್ಲಿ ಏನೋ ಅವರ ಹೆಂಗಸರುಗಳ ಮೇಲೆ ಆಸೆಪಟ್ಟು, ಫ್ರೆಂಡ್ ಹೆಂಡ್ತಿ ಮೇಲೆ ಆಸೆಪಟ್ಟು ಅವರುಗಳು ವಶೀಕರಣ ಮಾಡ್ಕೊಂಡಿರೋಂಥ ಸ್ಯಾಂಪಲ್ಗಳು ಇದೆ, ತುಂಬ ಇದೆ ನಮ್ಮ ಹತ್ರ ಕೇಸ್ಗಳು ಬಂದಿರೋದು.
ಹ್ಞೂ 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 ಸೊ ಇದು ಡ್ಯಾಮೇಜ್ ಆಗುತ್ತೆ. ಓಕೆ ಓಕೆ.
ಅವ್ರ ಹೆಂಡ್ತಿಗಳನ್ನ ಹೋಲಿಸ್ಕೊಳ್ಳೋದಕ್ಕೆ ವಶೀಕರಣ ಮಾಡ್ಕೊಳ್ಳೋದು, ಅವ್ರ ವಸ್ತುಗಳು ತೊಗೊಂಡೋಗೋದು, ವಾಶ್ರೂಮ್ ಯೂಸ್ ಮಾಡೋಕ್ಕಂತ ಹೋಗ್ತಾರೆ, ರೂಮ್ಗಳಿಗೆ ಹೋಗ್ತಾರೆ ತಲೆ ಬಾಚ್ಕೊಳ್ಳೋದಕ್ಕಂತ, ಕೂದಲು ಸಿಗ್ಬೋದು, ಬಟ್ಟೆ ಸಿಗ್ಬೋದು, ಅದನ್ನು ತಗೊಂಡು ಹೋಗ್ಬಿಟ್ಟು ಅವ್ರ ಹೆಂಡ್ತಿನೇನೋ ದಾರಿ ತಪ್ಸೋಕ್ಕೇನೋ ಕೆಲಸ ಮಾಡ್ತಾರೆ.
ಹ್ಞೂ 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 ಹ್ಞೂ
ಏನಕ್ಕೆ ಅಂತಂದರೆ ಅಟ್ಲೀಸ್ಟ್ ಒಂದು ಬಾರಿ ಆದ್ರೂ ಅವ್ರು ಅನುಭವಿಸ್ಬೇಕು, ತುಂಬ ಚೆನ್ನಾಗಿ ಕಾಣ್ತಾರೆ, ಪರರ ಹೆಂಡ್ತಿ ಬೇಡ, ಇದು ಸುಮ್ಮನೆ ಯೋಚನೆ ಮಾಡೋದು ಬೇಡ ಅಂತ ಅದು ಆ ಥರ ಮಾಡಿ ಅದನ್ನು ಕೆಟ್ಟ ದಾರಿಗೆ ಎಳ್ಕೊಂಡು ಹೋಗೋದು.
ಸೊ ಇದು ದುರುದ್ದೇಶ. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಬ್ಬರು ಹೆಂಗಸ್ರುಗಳನ್ನ ಅವ್ರದ್ದು ಕೆಟ್ಟ ಇದು ಇರುತ್ತಲ್ಲ, ಪರಿಸ್ಥಿತಿ ಇರುತ್ತೆ ನೋಡಿ, ಅದನ್ನೇ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಕೆಲವರು ಕೆಟ್ಟದಾಗಿ ಬಳಸ್ಕೊಳ್ತಾರೆ.
ಸೊ ಹಾಂ ಸಮಸ್ಯೆ ಇದ್ದಾಗ. ಓಕೆ.
ಅವ್ರನ್ನ ಅಲ್ಲಿಗೆ ಬಾ ಇಲ್ಲಿ ಬಾ ಅಂತ ಹೇಳೋದು, ಇದು ಹಾಳು ಮಾಡೋದು, ಮತ್ತು ಗಂಡ ಹೆಂಡತಿ ಸಂಬಂಧ ಹಾಳು ಮಾಡೋದು, ಈ ಥರ ಕೆಲಸಗಳಾಗ್ತಿರುತ್ತೆ.
ಹ್ಞೂ
ಈಗ ಹೆಂಡ್ತಿನ ಯಾವುದೋ ಹೆಂಡ್ತಿನ ಹೊಲಿಸ್ಕೊಳಕ್ಕೆ ಹೋಗಿ ವಶೀಕರಣ ಮಾಡ್ಕೊಂಡು ಏನಾಗ್ಬಿಡುತ್ತೆ, ಒಂದು ನಾಳೆ ದಿವಸ ಏನಾಗ್ಬಿಡುತ್ತೆ ಅಂದರೆ ಹೆಂಡ್ತಿ ಗಂಡ ಹೆಂಡ್ತಿ ಮಧ್ಯೆ ಕಲಹಗಳು ಉಂಟಾಗ್ಬಿಡುತ್ತೆ.
ಹ್ಞೂ ಓಕೆ.
ಯಾರೋ ಮಾಡಿರ್ತಾರೆ, ಮೂರನೇ ಪರ್ಸನ್ ಯಾರೋ ಮಾಡಿರ್ತಾರೆ, ಗೊತ್ತಿರಲ್ಲ ಅದು.
ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಬೇರೆ ಯಾರೋ ಒಬ್ಬ
ಹೌದು ಹೌದು ಹೌದು.
ಅಂದರೆ ನೆಗೆಟಿವ್ ಆಗಿ ಅವರು ಬೇರೆ ಒಂದು ದುರಾಸೆಯಿಂದ ಮಾಡಿದ್ದು.
ಒಂದು ದುಡ್ಡಿನ ವಿಚಾರಕ್ಕಾಗಿರ್ಬೋದು, ಮನೆಯಲ್ಲಿ ಚೆನ್ನಾಗಿ ದುಡ್ಡಿರುತ್ತೆ, ಅಥವಾ ಗಂಡ ಹೆಂಡ್ತಿದು ಹೆಂಡ್ತಿ ಚೆನ್ನಾಗಿರ್ತಾರೆ, ಗಂಡ ಚೆನ್ನಾಗಿರಲ್ಲ, ನೋಡೋಕೆ ಚೆನ್ನಾಗಿ ಸುಂದರವಾಗಿರ್ತಾಳೆ ಅನ್ನೋ ಒಂದು ಕೆಟ್ಟ ಉದ್ದೇಶಕ್ಕೆ, ಅಥವಾ ಮನೇಲಿ ದುಡ್ಡು ಚೆನ್ನಾಗಿದೆ ಅವ್ರ ಹತ್ರ ದುಡ್ಡು ಕಿತ್ಕೊಬೋದು ಏನಾದರೂ ಹೋಲಿಸ್ಕೊಂಡ್ರೆ ಅಂತ, ಈ ಥರನ ಕೆಟ್ಟ ಕೆಟ್ಟ ಉದ್ದೇಶಕ್ಕೆ ಮಾಡಿಕೊಂಡು ವಶೀಕರಣ ಮಾಡಿ ಅವ್ರನ್ನ ಹಾಳು ಮಾಡುವಂಥ ಕೆಲಸ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಸಂಸಾರದಲ್ಲಿ ಕಲಹಗಳು ಈ ರೀತಿಯೂ ಉಂಟಾಗ್ತದೆ. ಅವಾಗ ಗೊತ್ತಿರಲ್ಲ ಅವ್ರಿಗೆ ಒಳಗಡೆ ಏನಾಗ್ತಿರುತ್ತಂತ.
ಸೊ ಇದು ತೊಂದರೆ ಅವ್ರಿಗೆ ಗೊತ್ತಿಲ್ಲದೆ ಅನುಭವಿಸ್ತಾರೆ.
ಹೌದು, ಈ ಥರನೂ ಆಗುತ್ತೆ. ಮತ್ತು ಕೆಲವೊಂದು ಮಕ್ಳುಗಳಾಗ್ತಿಲ್ಲ ಅನ್ನೋ ತೊಂದರೆಗಳಾಗ್ತಿರುತ್ತೆ.
ಹ್ಞೂ
ಯಾಕೆ ಮಕ್ಳುಗಳಾಗ್ತಿರುತ್ತೆ ಅಂದ್ರೆ ಪೂರ್ವಜನ್ಮದಲ್ಲಿ ಅಥವಾ ಈ ಪೂರ್ವಜರು ಏನು ಹಿರಿಯರು ಏನಿರ್ತಾರಲ್ವ, ಅವ್ರು ಮಾಡಿರುವಂಥ ಕೆಲವೊಂದು ದೋಷಗಳು, ನಾಗ ಸರ್ಪದೋಷಗಳಾಗಿರ್ತವೆ.
ಹ್ಞೂ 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 ಹ್ಞೂ
ಅದನ್ನು ಪರಿಹಾರ ಮಾಡಿಸ್ಕೊಂಡು ಬಂದಿರ್ತೀರಾ, ನಾನು ಮಾಡಿದ್ದೀನಿ ಅಂತ ಹೇಳಿರ್ತಾರೆ, ಬಟ್ ಆದರೂ ಅದು ಕ್ಲಿಯರ್ ಆಗಿರಲ್ಲ. ಏನಕ್ಕೆ ಅಂತಂದರೆ ಇದೇ ರೀಸನ್ಗೆ ಹಿಂಗಾಗಿರೋದು ಅನ್ನೋದನ್ನ ಕಾರಣ ಯಾರಿಗೂ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸರ್ಪದೋಷ ಓಕೆ, ಸರ್ಪದೋಷ, ಮಕ್ಕಳಾಗ್ತಿಲ್ಲ ಓಕೆ, ಮಕ್ಕಳಾಗ್ತಿಲ್ಲ, ಸರ್ಪದೋಷ ಕ್ಲಿಯರ್ ಮಾಡ್ಕೊಂಡ್ಬಿಡೋಣ, ನಾ ಸರಿ ನಡ್ರಿ ಹೋಗೋಣ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಹ್ಞೂ ಹೌದು.
ಬಟ್ ಬಂದ ಮೇಲೆ ಹಂಗೆ ಇರ್ತದೆ, ಮಕ್ಕಳಾಗಿರಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕಾರಣ ಏನು ಅಂತಂದರೆ ಸರ್ಪ ಇದೇ ಕಾರಣಕ್ಕೆ ಹೊಡೆದಿರ್ತಾರೆ. ಈಗ ನೋಡಿ, ಹಿರಿಯರು ಹೊಡೆದಿರ್ತಾರೆ, ಅಥವಾ ಮನೆ ಕಟ್ಟೋದಕ್ಕೆ ಹೊಡೆದಿರ್ತಾರೆ, ಅಥವಾ ಸೈಟ್ ಡೆವಲಪ್ ಮಾಡೋದಕ್ಕೆ, ಹೌದು, ಅಥವಾ ಮನೆ ಒಳಗಡೆ ನುಗ್ಬಿಡುತ್ತಂತ ದೈವಗಳು ಬಂದಿದ್ದಾಗ ದೈವದ ರೀತಿಲಿ ಬರುವಂಥ ಸರ್ಪಗಳು ಇಚ್ಛಾ ನಾಗದಾರಿ ನಾಗ ಇರ್ತವೆ, ನಾಗಗಳಿರ್ತವೆ.
ಹ್ಞೂ ಹ್ಞೂ ಎಲ್ಲೋ ಸಿಕ್ಕಿದಾಗ ಹೊಡೆದ್ಬಿಟ್ಟಿರ್ತಾರೆ. ಹಾಂ. ಓಕೆ.
ಅವುಗಳು ದೈವಗಳು ಏನಾಗಿರ್ತವೆ, ಅವ್ರ ಇಚ್ಛೆಯಿಂದ ಸರ್ಪಗಳಾಗಿ ಬದಲಾಗಿ ಓಡಾಡುವಂಥದ್ದು, ಸಂಚಾರ ಆಗುವಂಥದ್ದು.
ಹಾಂ ಹಾಂ.
ಅದಕ್ಕೆ ಹೊರಗಡೆ ದೇವ್ರು ಕಾಣಿಸ್ತಾರಂತ ಕೆಲವು ಸ್ವಾಮಿಗಳು ಕೇಳ್ತಾರಲ್ಲ, ದೇವ್ರಿದೆಯಾ ದೇವ್ರಿದೆಯಾ ಅಂತ.
ಹ್ಞೂ
ನೋಡ್ತಿರ್ತೀರ ನೀವು, ನಾಗನ್ನ ನೋಡ್ತಿದ್ದೀರಾ, ನಾಗನ್ನ ಆರಾಧನೆ ಮಾಡ್ತಿದ್ದೀರ ಅಂದರೆ ಅಲ್ಲೇ ದೇವ್ರು ಇದೆಯಲ್ಲ ಅಂತ ಅರ್ಥ ಆಯ್ತು. ಸಾಕ್ಷಿ ಕಣ್ಮುಂದೆ ಪ್ರಕೃತಿ ಮುಖ ಸಿಕ್ಬಿಡ್ತಲ್ಲ. ಹಾಗಾಗಿ ಅದನ್ನು ಗೊತ್ತಿಲ್ಲದೆ ಒಬ್ಬರು ಹೊಡೆದಿರೋದು, ಆ ಥರ ಸಾಯಿಸಿರೋದು ಇರ್ತವೆ.
ಹ್ಞೂ. ಓಕೆ.
ಆಗ ದೋಷಗಳು ಬಂದಿರ್ತವೆ.
ಹ್ಞೂ.
ಕೆಲವೊಂದು ಪ್ರೆಗ್ನೆಂಟ್ ಆಗಿರೋಂಥ ಸರ್ಪಗಳನ್ನ ಸಾಯಿಸಿದಾಗ ಅವ್ರ ಮಕ್ಳುಗಳು ಯಾರು ಹೊಡೆದಿರ್ತಾರಲ್ವ, ಒಬ್ಬ ವ್ಯಕ್ತಿ ಅಥವಾ ಒಂದು ಹೆಂಗಸು, ಅವ್ರ ಮಕ್ಳುಗಳು ಏನಿರ್ತವೋ ಅವ್ರ ಫ್ಯಾಮಿಲಿವರೆಗೂ ಮಕ್ಳುಗಳು ಚೆನ್ನಾಗಿರಬಾರ್ದು, ಅಥವಾ ಕೈಕಾಲು ಊನಗಳಾಗ್ಬಿಡೋದು, ಈ ಥರದ ಪರಿಸ್ಥಿತಿಗಳು ಬಂದ್ಬಿಡ್ತವೆ.
ಹಾಂ. ರೂಪ. ಹ್ಞೂ.
ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಈಗ ಈ ಸರ್ಪದಿಂದನೂ ಗಂಡ ಹೆಂಡತಿ ಕಲಹಗಳು ಉಂಟಾಗ್ತವೆ.
ಇವೆಲ್ಲ ತೊಂದರೆ. ಹ್ಞೂ ಹ್ಞೂ
ಇದಿಷ್ಟು ಹೇಳೋಕ್ಕಷ್ಟು ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನಂತಂದ್ರೆ ಬ್ಯಾಚುಲರ್ ಹುಡುಗರಿಗೆ ಬಂದಾಗ ಅವ್ರ ಮನೆಗಳಲ್ಲಿ ಎಲ್ಲೋ ದೂರದಿಂದ ಬಂದಿರ್ತಾರೆ, ಪಾಪ ದುಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಾಗಿರೋ ಮೇನ್ ಮೇನ್ ಸಿಟಿ, ಈಗ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಮೇನ್ ಮೇನ್ ಸಿಟಿಗಳಿಲ್ಲ, ನಡೀತಿರೋದೇ ಇದು.
ಹ್ಞೂ.
ಹೋಗಿರ್ತಾರೆ, ಮನೆಯಿಂದ ದುಡ್ಡು ಮಾಡ್ಕೊಂಡು ಮನೆಗೆ ಹೋಗಬೇಕು, ಊರಲ್ಲಿ ಮನೆ ಕಟ್ಟಿಸ್ಬೇಕು, ತಂದೆ ತಾಯಿ ರೋಗದಲ್ಲಿರ್ತಾರೆ ಪಾಪ, ಅವ್ರಿಗೇನು ಆಸ್ತಿ ಪಾಸ್ತಿ ಮಾಡ್ಕೊಡ್ಬೇಕು, ಹೊಲಗಳು ಬಿಡಿಸ್ಕೊಬೇಕು, ಸಾಲದಲ್ಲಿ ಬಿದ್ದಿರ್ತೀರಾ, ಇದರೆಲ್ಲ ಮಾಡಿಕೊಂಡು ಬಂದಿರ್ತೀರ.
ಆಸೆಗಳು ಇರುತ್ತೆ. ಹ್ಞೂ
ಎಜುಕೇಷನ್ ನೋಡಿಕೊಂಡು ಬ್ಯಾಚುಲರ್ ರೂಮಲ್ಲಿ ಇರೋಂಥವ್ರು ಏನು ಮಾಡ್ತಿರ್ತೀರಾ ನೀವು?
ಹ್ಞೂ
ಒಬ್ಬೊಬ್ಬರೇ ಇದ್ದಾಗ ಮನಸ್ಸನ್ನು ಚಂಚಲಕ್ಕೆ ಇಳಿಸ್ಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಇವಾಗಿನ ಹೊರಗಡೆ ಹೆಂಗಸ್ರುಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಬೇಕಾಬಿಟ್ಟಿಯಾಗಿ 1000, 2000, 3000, 10,000ವರೆಗೂ ದುಡ್ಡು ಕೊಡ್ತೀರಾ.
ಹ್ಞೂ
ಬೇಕಾಬಿಟ್ಟಿಯಾಗಿ ದುಡ್ಡು ಕೊಟ್ಟಿದ್ರು ಕೂಡ ಬೇಕಾಬಿಟ್ಟಿಯಾಗಿ ಬಟ್ಟೆಗಳನ್ನ ಹಾಕೊಂಡು ಓಡಾಡೋದಕ್ಕೆ ಅವ್ರವ್ರ ಇಷ್ಟ ಇರ್ಬೋದು.
ಹ್ಞೂ
ಬಟ್ ಕೆಲವೊಂದು ಹೊರಗಡೆ ಬಂದಾಗ ಕೆಲವೊಂದು ಎಕ್ಸ್ಟ್ರಾ ಏನಾದರೂ ಬಳಸಿದ್ರೆ ಒಳ್ಳೆಯದು. ನಿಮ್ಮ ಇಷ್ಟಕ್ಕೆ ಯಾರು ಅಡ್ಡಿಪಡಿಸಲ್ಲ.
ಸೊ ಸೊ ಅದು ಬಂದು ಇಂಡೈರೆಕ್ಟಾಗಿ ಅವ್ರಿಗೆ ಬೇರೆ ಎಫೆಕ್ಟ್ಗಳಾಗ್ಬೋದು.
ಹೌದು. ಇನ್ನೊಂದು ಬೈಬೇಕು ಹುಡುಗರಿಗೆ ಏನಂತಂದರೆ, ಅವ್ರು ಏನಾದರೂ ಬಟ್ಟೆ ಹಾಕ್ರೆ ನೀವು ಯಾಕೆ ಕೆಟ್ಟ ದೃಷ್ಟಿಯಿಂದ ನೋಡ್ತೀರಾ?
ಹ್ಞೂ
ಆಗ ನೋಡಿ ಅದನ್ನೇ ಒಂದು ಇದ್ರದ್ದು ಇನ್ಫ್ಲೂಯೆನ್ಸ್ ತೊಗೊಂಡು ಅದನ್ನು ಮತ್ತೆ ಮೊಬೈಲ್ಗಳು ಬಳಸೋದು. ಈಗಿನ ಇಂಟರ್ನೆಟಲ್ಲಿ ಹೆಂಗೆ ಬೇಕೋ ಹಂಗೆ ಸಿಕ್ಕುತ್ತೆ, ಅದರಿಂದ ಫುಲ್ಲು ವಾಸನೆ ಅಂಟ್ಕೊಳ್ಳುತ್ತೆ ಮೈಯಲ್ಲಿ, ರೂಮೆಲ್ಲ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಹಿಂಗೆಲ್ಲ ಮಾಡ್ತಾ ಹೋಗ್ತಿರ್ತಾರೆ. ಯಾರೂ ಈ ಥರ ಗಲೀಜು ಕೆಲಸಗಳು ಮಾಡ್ಕೊಂಬೇಡಿ ರೂಮ್ಗಳಲ್ಲಿ. ದೈವದ ಆರಾಧನೆ ಚೆನ್ನಾಗಾಗಲಿ, ಜಪತಪ ಮಾಡ್ಕೊಳ್ಳಿ, ನೀವು ಬಂದಿರೋ ಕಾರ್ಯಗಳನ್ನ ಮರಿಬೇಡಿ.
ಹ್ಞೂ
ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಗಟ್ಟಿಯಾಗಿ ಇದನ್ನು ಒಂದು ಫಿಕ್ಸ್ ಆಗಿಬಿಡ್ಬೇಕು ನೀವು.
ಹೌದು.
ಇಲ್ಲ ನಾನು ಕೆಟ್ಟ ಕೆಲಸ ಮಾಡಬಾರ್ದು, ಕೆಟ್ಟ ಸಹವಾಸ ಮಾಡಬಾರ್ದು, ದೇವ್ರನ್ನ ಆರಾಧನೆ ಮಾಡೋಣ, ಚೆನ್ನಾಗಿ ಜಪ ಮಾಡೋಣ, ಮೆಡಿಟೇಷನ್ ಮಾಡೋಣ, ಒಳ್ಳೆ ರೀತಿಲಿ ಬೆಳ್ಕೊಂಡು ಹೋಗೋಣ.
ಹ್ಞೂ
ನಿಮ್ಮ ಜೊತೆಗಿರೋರು ಸರೌಂಡಿಂಗಲ್ಲಿರುವಂಥ ಹುಡುಗರುಗಳೇನಾದರೂ ತಪ್ಪದಾರಿ ಹಿಡಿತಿದ್ರೆ ಅವ್ರ ಜೊತೆಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂದರೆ ಬೇರೆ ಜಾಗ ಮಾಡ್ಕೊಳ್ಳಿ.
ಹ್ಞೂ ಚೇಂಜ್ ಮಾಡ್ಕೊಳ್ಳಿ.
ಅಡ್ಜಸ್ಟ್ ಆಗ್ತಿಲ್ಲ, ಅವ್ರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಆದರೂ ಅಂತಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ, ರೂಮನ್ನು ನೀಟಾಗಿ ಇಟ್ಕೊಳ್ಳಿ.
ಮತ್ತು ಎಲ್ಲ ಹ್ಯಾಬಿಟ್ಗಳೆಲ್ಲ ಕಲಿತಾರೆ ಒಂದೊಂದಾಗಿ ಒಂದೊಂದಾಗಿ.
ಹೌದು ಸರ್, ಹೌದು. ಊರಲ್ಲಿ ಚೆನ್ನಾಗಿರ್ತಾರೆ, ಇಲ್ಲಿ ಬಂದಿದ್ದ ತಕ್ಷಣ ಸಿಗರೇಟ್ ಮಾಡೋದು, ಸಿಗರೇಟ್ ಹೊಡಿಯೋದು, ಡ್ರಿಂಕ್ಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತೀರ.
ಇಲ್ಲಿ ಬಂದಮೇಲೆ ಫ್ರೆಂಡ್ಸ್ ಜೊತೆ ಸೇರ್ಕೊತ ಎಲ್ಲ ಕಲಿಯುತ್ತಾರೆ.
ಮಾಡಿ ಬೇಡ ಅಂತ ಹೇಳಲ್ಲ, ಹೊರಗಡೆ ಇಟ್ಕೊಳ್ಳಿ, ಮನೆ ಒಳಗಡೆ ಇಟ್ಕೊಬೇಡಿ.
ಹ್ಞೂ ಹ್ಞೂ
ಹೊರಗಡೆ ಮಾಡ್ತೀರಾ, ಹೊರಗಡೆ ಮಾಂಸ ತಿಂತೀರಾ, ಬನ್ನಿ ಮನೇಲಿ ಬನ್ನಿ, ಆರಾಮಾಗಿ ಸ್ವಚ್ಛವಾಗಿ ಮಲ್ಕೊಳ್ಳಿ.
ಹೌದು.
ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಚ್ಛವಾಗಿ ಪೂಜೆ ಮಾಡಿ ಸ್ನಾನ ಮಾಡಿಕೊಂಡು ಇಷ್ಟು ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ದಾರಿ ಸಿಗ್ಬೋದು ಮುಂದಕ್ಕೆ.
ಹ್ಞೂ
ಯಾರೂ ಈ ಥರದ್ದು ಈ mohini ಕಾಟಗಳು ಜಾಸ್ತಿ ಆಗಿಬಿಡುತ್ತೆ ಸರ್. ಸಿಂಗಲ್ ಆಗಿದ್ದಾಗ ಬ್ಯಾಚುಲರ್ ಹುಡುಗರಿಗೆ mohini ಕಾಟ ಜಾಸ್ತಿ, ಯಾರೋ ಎದೆ ಮೇಲೆ ಕೂತ್ಕೊಂಡಂಗೆ.
ತುಂಬ ಇದೆ. ಹೌದು ಹೌದು ಹೌದು.
ಅದು ಮೆಡಿಕಲ್ ರಿಪೋರ್ಟಲ್ಲಿ ಹೇಳ್ತಾರೆ ಕೆಲವರು, ಏನೋ ಈ ಥರ ಇರುತ್ತೆ ಆ ಥರ ಇರುತ್ತೆ ಅಂತ.
ಹ್ಞೂ
ಹಳೇ ವೇದಗಳಲ್ಲಿ ಅಥವಾ ಗ್ರಂಥಗಳಲ್ಲಿ, ವೇದಗಳಲ್ಲಿ ಇಲ್ಲ ಅಂದರೂ ಕೂಡ ಹಳೆ ಹಿರಿಯರುಗಳು ಬರೆದಿಟ್ಬಿಟ್ಟಿದ್ದಾರೆ ಈ ಥರ ಹಿಂಗಿರುತ್ತೆ ಪ್ರೇತ ಬಾಧೆಗಳಲ್ಲಿ ಈ ಥರ ಇದ್ಬಿಡುತ್ತೆ.
ಹ್ಞೂ ಹ್ಞೂ
ನಮ್ಮ ಭೂತ ವೈದ್ಯರುಗಳಾಗಲಿ ಅವ್ರಿಗೆ ಚೆನ್ನಾಗಿ ಭೂತ ವೈದ್ಯರುಗಳೆಲ್ಲ ಗೊತ್ತಿರುತ್ತದೆ.
mohini ಎಲ್ಲರೂ ಇದನ್ನು ನೋಡ್ತಾವ್ರೆ.
ಸಾರಿ, ವೇದಗಳಲ್ಲಿ ಇಲ್ಲ ಅವ್ಯಾವನನ್ನು ತಪ್ಪಾಗಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಹ್ಞೂ
ಹಳೆ ಭೂತ ವೈದ್ಯರುಗಳಿಗೆ ಇದರೆಲ್ಲನೂ ಗ್ರಂಥಗಳಲ್ಲಿ ಬರ್ಕೊಂಡಿದ್ದಾರೆ, ಇದನ್ನು ಈ ತಾಳೆಗರಿ ಗ್ರಂಥಗಳಲ್ಲಿ ಬರ್ಕೊಂಡಿದ್ದಾರೆ ಅದನ್ನು, ಈ ಥರ ಪ್ರೇತ ಬಾಧೆ ಇರ್ತವೆ ಅಂತ.
ಹ್ಞೂ ಇದೆ ಇದೆ.
ಸರಿಯಾಗಿ mohini ನೋಡಿರೋಂಥವ್ರು ಹೆಂಗಿರ್ತಾರೆ ಅಂತಂದರೆ, ಮೋಹಿನಿಗೆ ಕರೆಕ್ಟಾಗಿ ಹಿಂದ್ಗಡೆ ಬಾಲ ಇರ್ತವೆ.
ಹ್ಞೂ
ಅವಳು ಗೋಡೆ ಮೇಲೆ ಓಡಾಡ್ತಾಳೆ ಹೆಂಗೆ ಬೇಕೋ ಹಂಗೆ, ಉಲ್ಟಾ ಸೀದಾ ಓಡಾಡ್ತಾಳೆ, ಬಾಲ ಇರುತ್ತೆ, ಬೆತ್ತಲೆ ಇರ್ತಾಳೆ ಅವಳು.
ಹಾಂ ಹಾಂ ಹ್ಞೂ ಹ್ಞೂ
ಅವಳು ಮೋಹ ಮಾಡುವಂಥ ಒಂದು ಇದಿರುತ್ತಲ್ಲ, ಅವಳ ಕಲೆ ಇರುತ್ತಲ್ಲ, ಅದರಲ್ಲೇ ಕಳೆದೋಗ್ಬಿಡ್ತಾರೆ ಹುಡುಗರುಗಳು.
ಹ್ಞೂ ಹ್ಞೂ
ಯಾರನ್ನ ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋಗಿ ನಡ್ಕೊಂಡು ಹೋಗ್ತಿದ್ರು, ಫುಲ್ಲಾಗಿ ಬಟ್ಟೆ ಹಾಕಿರು ಕೂಡ ಹಿಂಗೆ ಒಂದು ಹೆಂಗಸು ರೋಡಲ್ಲಿ ಹೋಗ್ತಿದ್ರೆ ಹಿಂಗೆ ನೋಡಿದಾಗ ಕಾಮದ ಮನಸ್ಸು ಉಟ್ಕೊಂಡ್ಬಿಡುತ್ತೆ.
ಹ್ಞೂ
ಆ ಮನೋಭಾವನೆ ತರುವಂಥವಳು ಅವಳು mohini.
ಹ್ಞೂ ಓಕೆ.
mohini ಅಂದ ಮಟ್ಟಕ್ಕೆ ವಿಷ್ಣು ಅವತಾರ mohini ಅಲ್ಲ ಅದು, ಅದು ದೇವಿ.
ಹ್ಞೂ ಹ್ಞೂ ಹೌದು.
ಬಟ್ ಇದು mohini ಅಂತಂದಾಗ ಪ್ರೇತ ಶಕ್ತಿ ಇದು.
ಸೊ ಇದೊಂದು ವಿಚಾರ, ಯಾಕಂದರೆ ಈಗ ಸಮಾಜ ತುಂಬ ಹಾಳಾಗ್ತಾ ಇದೆ, ಮನೆಗಳಲ್ಲಿ ಸಮಸ್ಯೆಗಳು ಇದೆಲ್ಲ ಅವ್ರಿಗೆ.
ಹುಷಾರಾಗಿ ಎಲ್ಲರೂ ಸನಾತನ ಧರ್ಮಕ್ಕೆ ಬನ್ನಿ ಅಂತ ಕೇಳ್ತಿದ್ದೀನಿ.
ಯಾಕಂದರೆ ಈ ಕೇಸುಗಳನ್ನ ಹ್ಯಾಂಡಲ್ ಮಾಡಿದ ಮೇಲೇ ಈ ವಿಚಾರಗಳನ್ನ ಅವ್ರು ಅಬ್ಸರ್ವ್ ಮಾಡಿ ಇದನ್ನು ತಿಳಿಸಿದ್ದಾರೆ. ಯಾಕಂದರೆ ಈ ಥರ ಸಮಸ್ಯೆಗಳಿರೋರು ಅವ್ರು ಬಂದಾಗ ಅವ್ರು ಅಬ್ಸರ್ವ್ ಮಾಡಿದಾಗ ಎಲ್ಲೋ ಬೇರೆ ಥರದ್ದು ಕಡೆಯಿಂದ ಈ ಫ್ಯಾಮಿಲಿಗೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಅವ್ರ ಗಮನಕ್ಕೆ ಬಂದ ಮೇಲೆ ಆ ವಿಚಾರಗಳನ್ನ ನಾನು ಹೇಳಬೇಕು ಅಂತ ಹೇಳಿರೋದು. ಆಮೇಲೆ ಬ್ಯಾಚುಲರ್ಸ್ಗೂ ಅಷ್ಟೇ, ಯಾಕಂದರೆ ಇವಾಗ ನಾವೇನೋ ಒಂದು ಸಾಧನೆ ಮಾಡಬೇಕು ಅಂತ ಎಲ್ಲೋ ಒಂದು ಕಡೆ ಕುಟುಂಬ ಬಿಟ್ಟು ಹೊರಗಡೆ ಬಂದಿದ್ದು ಉಳ್ಕೊತ ಯಾವುದೋ ಒಂದು ಕೆಲಸನೋ ಏನೋ ಒಂದು ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಏನು ಅವ್ರ ಗೋಲ್ ಇರುತ್ತೆ, ಸೊ ಅದ್ರ ಕಡೆ ಅವ್ರ ಫೋಕಸ್ ಇರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಕೋ ಅದನ್ನು ರೂಮ್ಗಳಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಸಾಧ್ಯವಾದರೆ ಅವ್ರು ಇಷ್ಟು ದೇವರು ಈ ಥರ ಒಂದು ಅವ್ರಿಗೆ ಅನ್ಸಿದ್ದನ್ನು ಮಾಡ್ಕೊತ ಸಾಧನೆಗೆ ಏನು ಬೇಕೋ ಅದನ್ನು ಮಾಡ್ಕೊತ ಹೋದರೆ ಅವರು 100% ಅಚೀವ್ ಮಾಡಿಬಿಡ್ತಾರೆ. ಅದು ಬಿಟ್ಟು ಹೊರಗಡೆ ಗಮನ ಹೋಯ್ತು ಅಂದರೆ ಇಲ್ಲೇ ಆಟ ಆಡಿಬಿಡ್ತಾರೆ ಅಷ್ಟೇ, ಟೈಮ್ ವೇಸ್ಟ್ ಆಗುತ್ತೆ. ಅವರು ಅಚೀವ್ ಮಾಡೋಕ್ಕಾಗಲ್ಲ. ವಾಪಸ್ ಊರಿಗೆ ಹೋದರೂ ಆ ಬೆಲೆ ಸಿಗಲ್ಲ ಅವ್ರಿಗೆ. ಊರಲ್ಲೂ ಕೂಡ ಬೈತಾರೆ, ಏನು ಮಾಡ್ದಪ್ಪ ನೀನು ಅಂತ. ಸೊ ಇದೊಂದು ವಿಚಾರ ಗುರು ಅವ್ರ ಕಡೆಯಿಂದ ಅವ್ರ ಅನುಭವಗಳನ್ನ ತಿಳಿಸಿದ್ದಾರೆ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ ವೀಕ್ಷಕರೇ.